ಫ್ರೆಂಡ್ಸ್, ನಮ್ಮ ತೋಟದಲ್ಲೊಂದು ಸಾನ್ ಬಾಳೆಕಾಯಿ ಗೊನೆ ಹಾಕಿತ್ತು. ಹಾಗೆ ಇದೆ ನೋಡಿ, ತಿನ್ನೋ ಅಣಬೆ ಅಲ್ಲ. ನಾನು ಈ ಕಲರಿನ ಅಣಬೆ ಇನ್ನುವರೆಗೂ ನೋಡಿಲ್ಲಾಗಿದೆ ನೋಡಿ, ಪರ್ಪಲ್ ಕಲರ್. ನೋಡಿ, ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ದಾದ ಮತ್ತು ಅಣ್ಣ ಶೀಟ್ ಹಾಕೋದು. ಹಿಂಗೆ ಮಾಡಿಬಿಟ್ರೆ ಅವನಿಗೆ ಭಾರಿ ಖುಷಿ ಅಲ್ಲ. ಬೀಜವನ್ನು ಈ ಮಳೆಗಾಲಕ್ಕೆ ನೆಡೋದಿಕ್ಕೆ ಬೇಕು ಅಂತ ಇಲ್ಲಿ ಹೋಗಿ ಹತ್ತಿರ ಕಟ್ಟಿಟ್ಟದ್ದು ನೋಡಿ. ಈ ಥರ ಇಟ್ಟರೆ ಚೆನ್ನಾಗಿರ್ತದೆ ಬೀಜ. ನಾವು ಹಳ್ಳಿ ಕಡೆಯಲ್ಲಿ ಇದೇ ರೀತಿ ತರಕಾರಿ ಬೀಜವನ್ನೆಲ್ಲ ಸ್ಟಾಕ್ ಮಾಡಿ ಇಡೋದು. ಹಾಗೆ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. Let's go. Friends, ನನಗೆ ಇಲ್ಲಿ ತೋಟದಲ್ಲೊಂದು ಅಣಬೆ ಸಿಕ್ಕಿದೆ ನೋಡಿ, ತಿನ್ನೋ ಅಣಬೆ ಅಲ್ಲ. ನಾನು ಈ ಕಲರಿನ ಅಣಬೆ ಇನ್ನುವರೆಗೂ ನೋಡಿಲ್ಲಾಗಿದೆ ನೋಡಿ, ಪರ್ಪಲ್ ಕಲರ್ ಅಣಬೆ, ಲ್ಯಾವೆಂಡರ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದರದ್ದು ಕ್ರಾಫ್ಟ್ ಮಾಡಲೇನಂತ ಅನಿಸುತ್ತೆ ನೋಡಿ, ಆದರೆ ಇದು ಹಾಳಾಗೋಗ್ತದೆ, ಗಟ್ಟಿ ಇಲ್ಲ, ಸ್ಮೂತ್ ಇದೆ ನೋಡಿ, ಎಷ್ಟು ಚೆಂದ ಇದೆ. ಇದ್ರ ಕಲರ್ ಅಂತ ಸಿಕ್ಕಾಪಟ್ಟೆ ಇಷ್ಟ ಐತಿ ಅಣಬೆದು. ಹಾಗೆ ನೋಡಿ, ಇಲ್ಲೂ ಕೂಡ ಆಗಿದೆ ಲ್ಯಾವೆಂಡರ್ ಕಲರ್, ಎಷ್ಟು ಚೆಂದ ಉಂಟು. ಫ್ರೆಂಡ್ಸ್, ಚಪ್ರಕ್ಕೆ ಶೀಟನ್ನು ತಂದಿದ್ದಾರೆ ನಿನ್ನೆ. ಅಂದರೆ ಅದು ಎಂತೇಳಿ ವಿಡಿಯೋ ನೋಡಿ ಈ ಥರ ಆಗ್ತಿದೆ. ಅಂದರೆ ಶೀಟಿನ ರಿಫ್ಲೆಕ್ಟ್ಗೆ ವಿಡಿಯೋ ಈ ಥರ ಶೇಕ್ ಆಗ್ತಿದೆ. ಈ ಥರ ಟಾಟಾ ಶೀಟನ್ನು ತಂದಿದ್ದರು. ಅಲ್ಲಿ ನೋಡಿ ಅಣ್ಣ ಹಾಕೋ ಕೆಲಸ ಮಾಡ್ತಾಯಿದ್ದಾರೆ. ಇದು ಫ್ರೆಂಡ್ಸ್ ಇನ್ನು ಎಷ್ಟು ದಿನ ಬೇಕಾಗ್ಬೋದು ಅರಳೋದಕ್ಕೆ ನೋಡಿ, ಇನ್ನು ಮೊಗ್ಗು ಹಾಗೆ ಇದೆ. ವಾ, ಎಂಥ ಬಿಸಿಲು ಇವತ್ತೆ, ಸೂಪರ್. ನೋಡಿ, ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ದಾದ ಮತ್ತು ಅಣ್ಣ ಶೀಟ್ ಹಾಕೋದು. ನೋಡಿ ಇಲ್ಲಿ ನಮ್ಮನೆ ಬುಲ್ಲಣ್ಣ ತುಂಬ ಸೈಲೆಂಟ್ ಬಾಯ್ ಕೂತಿದ್ದಾನೆ ಅಲ್ಲ. ಬುಲ್ಲ ಬುಲ್ಲ, ನಿದ್ರೆಯನ್ನು ಜೋರು. ಬುಲ್ಲಣ್ಣ, ಬುಲ್ಲ ಬುಲ್ಲ ಬುಲ್ಲ, ಕಿವಿ ನೋಡಿ ಕಿವಿ. ಬುಲ್ಲ ಬುಲ್ಲಣ್ಣ, ಗುಂಡಣ್ಣ, ಬುಲ್ಲಣ್ಣ.
ಹಿಂಗೆ ಮಾಡಿಬಿಟ್ರೆ ಅವನಿಗೆ ಭಾರಿ ಖುಷಿ ಅಲ್ಲ ಬುಲ್ಲ. ನೋಡಿ ನೋಡಿ, ಆ ಕಡೆ ಈ ಕಡೆ ಎಲ್ಲ ತೋರಿಸು ಹೇಳಿ ಕೊಡೋದು. ಇಲ್ಲಿ ನೋಡಿ ರಾಕಿ, ರಾಕಿ ಕೂತ್ಕೊಳ್ಳ ಮರಿಯ, ಇವ್ ಒಂದು ಕಡೆ ಕೂತೇ ಗೊತ್ತಿಲ್ಲ, ತಿರ್ಗಾಡೋದು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ಮನೆ ಸುತ್ತು ನಾವು ಈ ಥರ ಕಟ್ಟೆ ಕಟ್ಟಿಸಿ ಗಿಲೆಯನ್ನು ಮಾಡಿದ್ರ ಅದ್ರ ಮೇಲೆ ಈ ಥರ ಸೀರೆಯನ್ನು ಹಾಸಿದೆ ನೋಡಿ. ಅಂದರೆ ಅಲ್ಲಿ ಮೇಲ್ಮನೆದು ನೀರಿಗೆ ನಾವು ಅಲ್ಲಿ ಹರಣಿಯನ್ನು ಹಾಕ್ಕೊಟ್ಟಿಲ್ವಾ, ಅದು ಅಷ್ಟು ಹೈಟಿಂದ ಬೀಳ್ತಿತ್ತು, ಫಾಲ್ಸ್ ಥರ ಅಷ್ಟು ಮೇಲಿಂದ ಹೈಟಲ್ಲಿ ಬೀಳ್ತಿತ್ತು. ಇಲ್ಲೆಲ್ಲನೂ ಇದು ಸಿಮೆಂಟೆಲ್ಲ ಕೊರೆದೋಗ್ತಿತ್ತು, ಹಾಗಾಗಿ ಇಲ್ಲಿ ಸೀರೆಯನ್ನು ಹಾಸಿತ್ತು, ಅಂದರೆ ಹೊಂಡ ಬೀಳೋದಿಲ್ಲ ಅಂತ. ಇಲ್ಲ ಒಂಥರ ಹೊಂಡ ಥರ ಬೀಳ್ತಿತ್ತು ಅಷ್ಟು ಹೈಟಿಂದ ನೀರು ಬಿದ್ದು, ಅದಕ್ಕೆ. ಮತ್ತು ಇಲ್ಲಿಂದ ಅಲ್ಲಿವರೆಗೂ ಹಾಸಬೇಕು. ಫ್ರೆಂಡ್ಸ್, ನಾನು ಬೇಸಿಗೆಯಲ್ಲಿ ಮತ್ತು ಹೋದ ವರ್ಷದ ಮಳೆಗಾಲದಲ್ಲಿ ತರಕಾರಿ ಮಾಡಿದ್ದೆ ನೋಡಿ. ಬೀಜವನ್ನು ಈ ಮಳೆಗಾಲಕ್ಕೆ ನೆಡೋದಕ್ಕೆ ಬೇಕು ಅಂತ ಇಲ್ಲಿ ಹೋಗಿ ಹತ್ತಿರ ಕಟ್ಟಿಟ್ಟದ್ದು ನೋಡಿ. ಈ ಥರ ಇಟ್ಟರೆ ಚೆನ್ನಾಗಿರ್ತದೆ ಬೀಜ. ನಾವು ಹಳ್ಳಿ ಕಡೆಯಲ್ಲಿ ಇದೇ ರೀತಿ ತರಕಾರಿ ಬೀಜವನ್ನೆಲ್ಲ ಸ್ಟಾಕ್ ಮಾಡಿ ಇಡೋದು. ಹಾಗೆ ಈ ಥರನ ಬಿಚ್ಚಿ ಈಗ ಬೀಜವನ್ನು ಹಾಕಬೇಕು ನೋಡಿ. ಇದು ಒಂದು ಬಟ್ಟೆಯಲ್ಲಿ ಸುತ್ತಿ ಇಟ್ಟಿದೆ. ಇದರಲ್ಲಿ ಎಂತೆಂಥ ತರಕಾರಿ ಬೀಜ ಎಲ್ಲ ಅದಂತ ತೋರಿಸ್ತೆ ನಿಮ್ಗೆ ಇವಾಗ. ಈ ಪೊಟ್ಲೆಯಲ್ಲಿ ಎಂತೆಂಥ ತರಕಾರಿ ಬೀಜ ಇದೆ ನೋಡಿ. ಇದು ಬೆಂಡೆಕಾಯಿ ರೌಂಡ್ ರೌಂಡ್ ಇರೋದು, ಇದು ಹಾಗಲಕಾಯಿ, ಮತ್ತು ಇದು ಕಪ್ಪು ಬೀಜ ಹೀರೆಕಾಯಿ ನೋಡಿ. ಇಷ್ಟು ಬೀಜ ಉಂಟು. ಇದು ಕೂಡ ಬೆಂಡೆಕಾಯಿ ಬೀಜ. ಇದೆಲ್ಲ ಗಿಡ ಮಾಡಬೇಕು ನಾನು. ಇದೆಲ್ಲನೂ ಪೇಟೆ ಕಡೆ ಸಿಗುವಂಥ ಪಾರಂ ತರಕಾರಿ ಬೀಜ ಅಲ್ಲ, ಎಲ್ಲನೂ ಕೂಡ ನಾಟಿ ತರಕಾರಿ ಬೀಜಗಳು. ಪಾರಂ ತರಕಾರಿ ಬೀಜಗಳು ನಮ್ಮ ಕಡೆಲ್ಲ ಅಷ್ಟೊಂದು ಆಗೋದಿಲ್ಲ, ಮತ್ತು ಅದು ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ. ಈ ನಾಟಿ ತರಕಾರಿ ಏನಿರುತ್ತೆ ನೋಡಿ, ಅದು ಸಿಕ್ಕಾಪಟ್ಟೆ ರುಚಿ.
ಫ್ರೆಂಡ್ಸ್, ಈ ಸಾನ್ಬಾಳೆ ಗೊನೆಯನ್ನು ನನಗೆ ಜ್ವರ ಬರೋ ದಿನ ಕಡ್ದಿದ್ದೆ ನಾನು. ನನಗೆ ಸಾಯಂಕಾಲದಷ್ಟೊತ್ತಿಗೆ ಜ್ವರ ಬಂದಿತ್ತು. ಹಾಗೆ ಬೆಳಿಗ್ಗೆ ಈ ಬಾಳೆಗೊನೆಯನ್ನು ಕಡ್ಕೊಂಡು ಬಂದಿದ್ದೆ ತೋಟದಿಂದ. ಅಂದರೆ ತೋಟದಲ್ಲಿ ಈ ಬಾಳೆಗೊನೆ ತುಂಬ ಬೆಳೆದು ಬಿಟ್ಟಿತ್ತು. ಮತ್ತೊಂದು 2 ದಿನ ಇಟ್ಟರೆ ಹಣ್ಣಾಗಿ ಗಿಡದಲ್ಲೆಲ್ಲ ಹಾಳಾಗೋಗ್ತಿತ್ತು. ಅಮ್ಮನೂ ಬೇರೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಇದ್ರೆ ಮತ್ತು ತಿಂದು ಖಾಲಿ ಮಾಡೋರು ಯಾರೂ ಇಲ್ಲ ಅಂತ ಹೇಳಿ ಬೆಳಿಗ್ಗೆನೆ ಕಡ್ದು ಎಲ್ಲರ ಮನೆಗೂ ಕೊಟ್ಟಿದ್ದೆ. ರಾಘಣ್ಣನ ಮನೆಗಾಗಿರ್ಬೋದು, ಮತ್ತು ನಮ್ಮ ತೋಟದ ಹತ್ರ ಇರುವಂಥ ಭಟ್ರ ಮನೆಗೆ, ಹಾಗೆ ನಮ್ಮ ಅತ್ತೆಂದಿರ ಮನೆಗೆ, ಎಲ್ಲರ ಮನೆಗೂ ಕೊಟ್ಟು, ಮತ್ತು ಇಟ್ಮೋನ್ ಮನೆಗೆ, ಹೀಗೆ ಎಲ್ಲರ ಮನೆಗೂ ಕೊಟ್ಟು ಖಾಲಿ ಮಾಡಿಬಿಟ್ಟಿದ್ದೆ. ಅದಾದ ನಂತರ ಸಾಯಂಕಾಲನೇ ನನಗೆ ಜ್ವರ ಬಂತು. ಹಾಗೆ ನಾನು ಕೂಡ ಹೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದೆ. ಚಂದ ಬಾಳೆಗೊನೆ ಬೆಳೆದಿತ್ತು. ಅಮ್ಮ ಎಲ್ಲರೂ ಮನೇಲೇ ಇದ್ದಿದ್ರೆ ನಾವು ಚಿಪ್ಸು ಮತ್ತು ಫ್ರೈ ಹೀಗೆ ಎಲ್ಲನೂ ಕೂಡ ಮಾಡ್ಕೊಂಡು ತಿಂತಿದ್ರು. ಆರಾಮಿಲ್ದಿರೋ ಕಾರಣ ಎಲ್ರಿಗೂ ಕೊಟ್ಟು ಖಾಲಿ ಮಾಡಿದ್ಬಿಟ್ಟೆ. ಮತ್ತು ದುಡ್ಡಿಗಂತ ನಾನು ಸೇಲ್ ಮಾಡಿಲ್ಲ, ಎಲ್ಲರ ಮನೆಗೂ ಹಂಚಿಬಿಟ್ಟಿದ್ದೆ ಗೈಸ್. ಅದೇ ದಿನನೇ, ಅದೇ ದಿನ ಅಲ್ಲ, ಅದೇ ದಿನ ರಾತ್ರಿ ಅಂದರೆ ಬಾಳೆಗೊನೆ ಕಡ್ದು ಸಾಯಂಕಾಲ ಜ್ವರ ಬಂದಿತ್ತು. ಮಾರನೇ ದಿನ ಹೋಗಿ ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ. ಮತ್ತು ಈ ವಿಡಿಯೋ ಕ್ಲಿಪ್ ನನ್ನ ಹತ್ರ ಇವಾಗಲೂ ಇತ್ತ, ಹಾಗಾಗಿ ನಿಮಗೆ ಶೇರ್ ಮಾಡಿದೆ ಫ್ರೆಂಡ್ಸ್. ಎಷ್ಟು ಚಂದ ಬಾಳೆಗೊನೆ ಆಗಿತ್ತು ಮತ್ತು ಸರಿಯಾಗಿ ಬೆಳೆದಿತ್ತು ಎಲ್ಲ ಅಡುಗೆ ಮಾಡೋದಿಕ್ಕೂ. ಫ್ರೆಂಡ್ಸ್, ನಮ್ಮನೇಲಿ ಅನಾನಸ್ ಹಣ್ಣು ತುಂಬ ಆಗಿತ್ತು ಅಂತ ಹೇಳಿದ್ದೆ ನೋಡಿ. ಆದರೆ ಏನಂತೆ, ಸುಮಾರಷ್ಟು ಹಣ್ಣನ್ನೆಲ್ಲ ಹೆಗ್ಣಗಳು ಕೆರೆದು ಹಾಳು ಮಾಡಿಬಿಟ್ಟಿತ್ತು ನೋಡಿ. ಈ ಥರ ಹೆಗ್ಣಗಳೆಲ್ಲ ಬಂದು ಅನಾನಸ್ ಹಣ್ಣನ್ನು ಹಾಳು ಮಾಡ್ತಿತ್ತು. ಹಾಗಾಗಿ ಅದನ್ನೆಲ್ಲ ಕೊಯ್ದು ಬಿಸಾಡಿದ್ದೆ, ಯಾರೂ ಕೂಡ ತಿಂದಿಲ್ಲ. ಪ್ರಾಣಿಗಳು ತಿಂದದ್ದಲ್ಲ ಇವಾಗ ತಿನ್ನಬಾರ್ದು ನೋಡಿ. ಹಾಗಾಗಿ ಹಣ್ಣನ್ನೆಲ್ಲ ಕೊಯ್ದು ಬಿಸಾಡಿದ್ದೆ. ಇನ್ನೂ ಚೆನ್ನಾಗಿರುವಂಥ ಹಣ್ಣುಗಳು ತಿಂದೆ, ನನಗಂತೂ ಬೇಜಾರು ಬಂತು ನೋಡಿ. ಈ ವರ್ಷ ಅಂತೂ ತುಂಬ ಅನಾನಸ್ ಹಣ್ಣಾಗಿತ್ತು. ನಾನಂತೂ ಆಸೆ ತೀರ್ಸ್ಕೊಂಡ್ಬಿಟ್ಟೆ ನೋಡಿ, ಅಷ್ಟು ಅನಾನಸ್ ಹಣ್ಣನ್ನು ತಿಂದಿದ್ದೆ ನಮ್ಮನೇಲಿ ಆಗಿದ್ದು. ಮತ್ತು ಇದು ಪ್ರತಿಯೊಂದು ಗಿಡ ಕೂಡ ನಾನೇ ಬೆಳೆಸಿದ್ದು. ಈ ವರ್ಷ ಅಂತೂ ನನಗೆ ಅನಾನಸ್ ಹಣ್ಣು ಬೆಳೆದಿರೋದಕ್ಕೆ ಅಷ್ಟು ಸಂತೃಪ್ತಿ ಅನ್ನಿಸ್ತು ನೋಡಿ. ಅಷ್ಟು ಅನಾನಸ್ ಹಣ್ಣು ಕೂಡ ಸಿಕ್ತು. 2 ದಿನಕ್ಕೊಂದು ಸರಿ ನಾನು 4ರಿಂದ 5 ಅನಾನಸ್ ಹಣ್ಣನ್ನೆಲ್ಲನೂ ತೆಗಿತಿದ್ದೆ. ಮತ್ತು ಬೆಳೆದು ಅಂದ ತಕ್ಷಣ ತೆಗೆದುಬಿಡ್ತಿದ್ದೆ, ಹೆಗ್ಣಗಳು ತಿಂದುಬಿಡ್ತವೆ ಅಂತೇಳಿ ಬೆಳೆದ ತಕ್ಷಣವೇ ತೆಗೆದುಬಿಡ್ತಿದ್ದೆ ನೋಡಿ. ದಿನಕ್ಕೆ ಅಂದರೆ ಒಂದು ವಾರಕ್ಕೆ 5ರಿಂದ 6 ಹಣ್ಣನ್ನೇ ಕೊಯ್ತಿದ್ದೆ ನಾನು, ಅಷ್ಟು ಆಗಿತ್ತು ನಮ್ಮ ಮನೇಲಿ ಈ ವರ್ಷ. ಮತ್ತು ಇದು ಹಲಸಿನ ಬೇಳೆ ಆಯಿತಾ ತೆಗೆದಿಟ್ಟಿದ್ದು.
ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ಬೆಳಿಗ್ಗೆಯಿಂದ ಇಷ್ಟೊತ್ತಾದ್ರೂ ಒಂದೇ ಒಂದು ಹನಿ ಮಳೆ ಬಂದಿಲ್ಲ. ಇವತ್ತು ಮಳೆಯೇ ಇಲ್ಲ ಫ್ರೆಂಡ್ಸ್. ಹಾಗೆ ಮತ್ತು ನಿನ್ನೆ ವಿಡಿಯೋಗೆ ಮೊನ್ನೆ ವಿಡಿಯೋಗೆ ಎಲ್ಲರೂ ಹೋಮ್ ಟೂರ್ ವಿಡಿಯೋವನ್ನು ಮಾಡಿ ಅಂತ ಕೇಳಿದರು, ಹೊಸ ವ್ಯೂವರ್ಸ್ ಅಂತ ಅನಿಸುತ್ತೆ ನನ್ನ ಚಾನಲ್ಗೆ. ಹಾಗೆ ನಾನು ಹೋಮ್ ಟೂರ್ ವಿಡಿಯೋವನ್ನು ಒಂದು ವರ್ಷದ ಹಿಂದೆಯೇ ಮಾಡಿದ್ದೀನಿ ಅಂತೆ. ನಾನು ಯಾವಾಗ ಚಾನಲನ್ನು ಸ್ಟಾರ್ಟ್ ಮಾಡಿದೆ ನೋಡಿ, ಅವತ್ತೇ ಎಲ್ಲರೂ ಕೂಡ ಹೋಮ್ ಟೂರ್ ವಿಡಿಯೋವನ್ನು ಮಾಡಿ ಅಂತ ಕೇಳಿದ್ರು. ಹಾಗಾಗಿ ಅವರ ರಿಕ್ವೆಸ್ಟ್ಗೆ ನಾನು ಹೋಮ್ ಟೂರ್ ವಿಡಿಯೋವನ್ನು ಮಾಡಿದ್ದೀನಿ ಗೈಸ್. ಯಾರೂ ನೋಡಿಲ್ಲ ನೋಡಿ, ಅವರಿಗೆ ಇವತ್ತಿನ ವಿಡಿಯೋದಲ್ಲಿ ಐ ಕಾರ್ಡಲ್ಲಿ ನಾನು ಆ ವಿಡಿಯೋವನ್ನು ಹಾಕಿರ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನೂ ಆ ವಿಡಿಯೋ ನಿಮಗೆ ಮನ್ಸಿಗೆ ಸಮಾಧಾನ ಆಗಿಲ್ಲ ಅಂತಂದರೆ ಇನ್ನೊಮ್ಮೆ ಬೇಕಿದ್ದರೆ ಮಾಡ್ತೀನಿ, ನೀವು ತಿಳಿಸ್ಬೋದು. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲಾಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅನ್ಕೊಂತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.